Welcome to L M S. I am Shaila V, Department of History, Government First Aid College, Doddaballapura. ಇಂದಿನ ಈ ವಿಡಿಯೋ ಸೆಷನ್ನಲ್ಲಿ ನಾವು ಬಿ ಎ ಎಸ್ ಸಿ ಪಿಯ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡಿಯಾ ಎಂಬ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ ಇಪ್ಪತ್ತೆರಡನೇ ಸೆಷನ್ನಲ್ಲಿದ್ದೇವೆ. ನಾವು ಹಿಂದಿನ ಸೆಷನ್ಗಳಲ್ಲಿ ಹೊಸ ಧರ್ಮಗಳ ಏಳಿಗೆಗೆ ಕಾರಣಗಳು, that is causes for the rise of heterodox religions in India, ಹಾಗೆ ಅದರ ನಂತರ ವರ್ಧಮಾನ ಮಹಾವೀರನ ಜೀವನದ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಅವನ ಜನನ, ತಂದೆ ತಾಯಿ ಮತ್ತು ಅವನು ಹೇಗೆ ಒಂದು ಜೀ ಒಂದು ಸನ್ಯಾಸ ಜೀವನವನ್ನು ಸಾಗಿಸ್ದ, ಹಾಗೆ ಅವನ ಒಂದು ನಿರ್ವಾಣ ಹೇಗಾಯಿತು, ಇವುಗಳನ್ನೆಲ್ಲವುಗಳನ್ನು ಕೂಡ ನಾವು ಹಿಂದಿನ ವಿಡಿಯೋ ಸೆಷನ್ನಲ್ಲಿ ನಾವು ನೋಡಿದ್ವಿ. ಇಂದಿನ ವಿಡಿಯೋ ಸೆಷನ್ನಲ್ಲಿ ನಾವು teachings of Vardhamana Mahavira and Jainism ಬಗ್ಗೆ ತಿಳಿದುಕೊಳ್ಳೋಣ. ಮಹಾವೀರನ ಬೋಧನೆ ಮತ್ತು ಅವನ ಒಂದು ತತ್ವಗಳನ್ನು ನಾವು ತಿಳಿದುಕೊಳ್ಳೋಣ. ಅವನು ಮಹಾವೀರನು ಬೋಧನೆಗಳನ್ನು ಜನರಾಡುವ ಭಾಷೆಯಾಗಿದ್ದಂತಹ ಅರ್ಧಮಾಗಡಿ ಭಾಷೆಯಲ್ಲಿ ಅವನು ಬೋಧನೆ ಮಾಡಿದ. ಏಕೆಂತ ಹೇಳಿದ್ರೆ ಅಷ್ಟೊತ್ತಿಗಾಗಲೇ ಆರನೇ ಶತಮಾನ, ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಷ್ಟೊತ್ತಿಗೆ ಸಂಸ್ಕೃತ ಅನ್ನೋದು ಹೋಗಿ ಹಲವು ಹೊಸ ಒಂದು ಭಾಷೆಗಳ ಉಗಮ ಆಗಿತ್ತು. ಸೊ ಹಾಗಾಗಿ ಇದನ್ನು ಕಾಸಸ್ಸಲ್ಲೂ ಕೂಡ ನಾವು ನೋಡಿದ್ವಿ, ಹೇಗೆ ಹೊಸ ಹೊಸ ಭಾಷೆಗಳು ಪಾಲಿ ಇಂಥವುಗಳನ್ನೆಲ್ಲ ಬಳಸ್ತಾ ಇದ್ರು. ಹಾಗೆ ಹಾಗಾಗಿ ಈ ಗೌತಮ ಬುದ್ಧ ಇರ್ಬೋದು, ಮಹಾವೀರ ಇರ್ಬೋದು, ಜನರ ಆಡುವಂತಹ ಭಾಷೆಗಳಲ್ಲಿ ಅವನು ಬೋಧನೆಯನ್ನು ಮಾಡಿದ. ಹಾಗಾಗಿ ಜೈನ ಧರ್ಮದ ತತ್ವಗಳನ್ನು ನಾವು ಜೈನರ ಪವಿತ್ರ ಗ್ರಂಥಗಳಾದಂತಹ ಹನ್ನೆರಡು ಜೈನ ಅಂಗಗಳಲ್ಲಿ ಕಾಣ್ತೇವೆ. ಅವರ ಕೆನಾನಿಕಲ್ ಟೆಕ್ಸ್ಟ್ ಅಂತಲೇ ಕರಿತೀವಿ ಅವುಗಳನ್ನೆಲ್ಲ, ಜೈನ ಅಂಗಗಳನ್ನು. ನಾನ್ ಕೆನಾನಿಕಲ್ ಲಿಟ್ರೇಚರ್ ಕೂಡ ಅದರಲ್ಲಿ ಇದೆ. ಜೈನ ಧರ್ಮದ ಕೊಡುಗೆಗಳಲ್ಲಿ ನಾವು ಅವುಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಇಲ್ಲಿ ಅವರ ಜೈನ ಧರ್ಮದ ಅಥವಾ ಅವರ ಚಿಹ್ನೆ ಅಭಯ ಹಸ್ತ. ಇಲ್ಲಿ ಚಿತ್ರದಲ್ಲಿ ನಾವು ಮಹಾವೀರನ ಒಂದು ಚಿತ್ರವನ್ನು ನೋಡಬಹುದು. ಹಾಗೆ ಸ್ವಸ್ತಿಕ ಅಥವಾ ಫೈವ್ ವೋವ್ಸ್ ಎರಡನ್ನೂ ಕೂಡ ಅವರ ಚಿಹ್ನೆಯನ್ನು ಇದರಲ್ಲಿ ಬಲಭಾಗದಲ್ಲಿ, ಚಿತ್ರದ ಬಲಭಾಗದಲ್ಲಿ ನಾವು ಕಾಣಬಹುದು. ಇವರ ಇನ್ನು ಬೋಧನೆಗಳಿಗೆ ಬಂದರೆ ಪಂಚ ಪ್ರತಿಜ್ಞೆಗಳು ಅಂತ ಹೇಳಿ ಐದು ಮಹಾವ್ರತಗಳು ಅಥವಾ ಮಹಾತತ್ವಗಳನ್ನು ನಾವು ಕಾಣ್ತೀವಿ. Five vows or Mahavratas or five cardinal principles of Jainism ನಾವು ಕಾಣ್ತೀವಿ. ಜೈನ ಧರ್ಮದಲ್ಲಿ ಇವು ಪ್ರಮುಖವಾದಂತಹ ಒಂದು ತತ್ವಗಳು ಅಂತಲೇ ಹೇಳ್ಬೋದು. ಹೀಗಾಗಿ ಇದರಲ್ಲಿ ಜೈನ ಧರ್ಮದ ಈ ತತ್ವಗಳಲ್ಲಿ ಪ್ರಮುಖ ತತ್ವಗಳಾಗಿರುವಂಥವುಗಳು ಅಂದರೆ ಅಹಿಂಸೆ, ನಾನ್ ವೈಲೆನ್ಸ್, ಎರಡನೇದು ಸತ್ಯ, ಮೂರನೇದು ಆಸ್ ಆಸ್ತೇಯ, ನಾಲ್ಕನೇದು ಅಪರಿಗ್ರಹ, ಐದನೇದು ಬ್ರಹ್ಮಚರ್ಯ. ಹೀಗೆ ಐದು ಪಂಚ ಪ್ರತಿಜ್ಞೆಗಳನ್ನು, five Mahavratas or five cardinal ಪ್ರಿನ್ಸಿಪಲ್ಗಳನ್ನು ನಾವು ಕಾಣ್ತೀವಿ. ಇಲ್ಲಿ ಅಹಿಂಸೆ ಅಂತ ಹೇಳಿದಾಗ ನಾನ್ ವೈಲೆನ್ಸ್, ಯಾವುದೇ ಜೀವಕ್ಕೆ ಮಾನಸಿಕ ಅಥವಾ ದೈಹಿಕ ದೈಹಿಕ ಹಿಂಸೆ ನೀಡಬಾರದು. ಮಾತಿನಿಂದ ಚುಚ್ಚುವುದಾಗಲಿ ಅಥವಾ ದೈಹಿಕವಾಗಿ ಒಡೆಯೋದು, ಬೈಯೋದು ಇಂಥವುಗಳನ್ನು ಮಾಡೋದಾಗಲಿ ಇದರಲ್ಲಿ ಜೈನ ಧರ್ಮದಲ್ಲಿ ನಿಷಿದ್ಧ. ಎರಡನೇದು ಸತ್ಯ, ಸತ್ಯವನ್ನೇ ನುಡಿಯುವುದು, ಸುಳ್ಳನ್ನು ಆಡಬಾರದು, ಸುಳ್ಳನ್ನು ಹೇಳದೇ ಇರುವಂಥದ್ದು ಅವರ ಪ್ರಮುಖವಾದಂತಹ ಒಂದು ತತ್ವ. ಹಾಗೆ ಮೂರನೇದು ಆಸ್ತೇಯ, non stealing. Non violence, truth ಮತ್ತು ನಾನ್ ಸ್ಟೀಲಿಂಗ್ ಇವರ ಮೊದಲ ಮೂರು ತತ್ವಗಳು. ಕಳ್ಳತನ ಮಾಡದಿರುವುದು ಅಥವಾ ಕದಿಯದೇ ಇರುವುದು. ಅಂದರೆ ಕದಿದೇ ಇರೋದು ಅಂತ ಹೇಳಿದಾಗ ಬೇರೆಯವರ ವಸ್ತುಗಳನ್ನು ಕದಿಯೋದು ಅಥವಾ ಬೇರೆಯವರ ಆಲೋಚನೆಗಳನ್ನು ಕದಿಯುವಂಥದ್ದು ಎಲ್ಲವೂ ಕೂಡ ಕಳ್ಳತನದಲ್ಲೇ ಬರುವಂಥದ್ದು. ಹಾಗೆ ಇನ್ನು ಮುಂದುವರೆದು ಜೈನಿಸಮಲ್ಲಿ ಶ್ರಮವಿಲ್ಲದ ಪ್ರತಿಫಲವನ್ನೂ ಕೂಡ ಕಳ್ಳತನ ಅಂತಾನೆಯೇ ಪರಿಗಣಿಸಲಾಗುತ್ತೆ. ತಮ್ಮ ಶ್ರಮ ಏನು ಇಲ್ದಂಗೆ ತಗೊಳ್ಳುವಂತಹ ಪ್ರತಿಫಲವನ್ನು ಕೂಡ ಕಳ್ಳತನದ ಅಧೀನಕ್ಕೆ ತರಲಾಗುತ್ತೆ. ಸೊ ಹಾಗಾಗಿ ಶ್ರಮವಿಲ್ಲದ ಪ ಪ್ರತಿಫಲವನ್ನು ನಿರಾಕರಿಸುವುದು ನಾನ್ ಸ್ಟೀಲಿಂಗ್ ಆಗುತ್ತೆ. ಅನುಮತಿ ಇಲ್ಲದೆ ಪರರ ವಸ್ತುಗಳನ್ನು ಕೂಡ ಸ್ವೀಕಾರ ಮಾಡಬಾರ್ದು, ತಗೊಂಬಾರ್ದು ಅಂತ. ಹಾಗೆ ನೆಕ್ಸ್ಟ್ ಒನ್, ಫೋರ್ತ್ ಒನ್, ಅಪರಿಗ್ರಹ, ನಾನ್ ಅಕ್ಯುಮುಲೇಷನ್ ಆಫ್ ವೆಲ್ತ್. ಸಂಪತ್ತಿನ ವ್ಯಾಮೋಹ ಹೊಂದಿದಾಗ ಎಲ್ಲವುಗಳನ್ನು ಗುಂಪು ಆಸ್ತಿ ಕೂಡಿಡ್ತಾ ಕೂಡಿಡ್ತಾ ದೊಡ್ಡ ಪ್ರಮಾಣದಲ್ಲಿ ಅದು ಬೆಳೀತಾ ಹೋಗುತ್ತೆ. ಆಸೆ ಅನ್ನೋದು ಇನ್ನೂ ಕೂಡ ಅದು ಮುಗಿಯೋದಿಲ್ಲ. ಆಸೆ ಅನ್ನುವಂಥದ್ದು ಇನ್ನೂ ಹೆಚ್ಚಾಗ್ತಲೇ ಹೋಗುತ್ತೆ ವಿನಃ ಆದ್ದರಿಂದ ತೃಪ್ತಿ ಅನ್ನೋದು ಸಿಗೋದಿಲ್ಲ. ಸೊ ಹಾಗಾಗಿ ಸಂಪತ್ತಿಗೆ ಕಟ್ಟು ಬಿದ್ದರೆ ನಿರ್ವಾಣ ಗಳಿಕೆ ಅಸಾಧ್ಯ ಆಗುತ್ತೆ ಅಂತ ಹೇಳಿ ಇವರು ಈ ಅಪರಿಗ್ರಹ ಅಥವಾ ನಾನ್ ಅಕ್ಯುಮುಲೇಷನ್ ಅನ್ನುವಂಥ ತತ್ವವನ್ನು ಕೊಟ್ಟರು. ಇಲ್ಲಿ ಅಪರಿಗ್ರಹ ಆಸ್ತಿ ಸಂಗ್ರಹಿಸದೇ ಇರುವುದು ಅಂತ ಹೇಳಿದ್ರೆ, ಉದಾಹರಣೆಗೆ ಯಾವುದೋ ಒಂದು ಜೈನ ಬಸದಿಗಳು, ಜೈನ ಸನ್ಯಾಸಿಗಳು ಹೆಚ್ಚಿಗೆ ತಮಗೆ ಆ ಹೊತ್ತಿಗೆ ಅಥವಾ ಆ ದಿನಕ್ಕೆ ಬೇಕಾದಂತಹ ಊಟವನ್ನೂ ಕೂಡ ಹೆಚ್ಚಿಗೆ ಸಂಪಾದಿಸುವ ಹಾಗೆ ಇರಲಿಲ್ಲ ಅಥವಾ ಸಂಗ್ರಹಿಸುವ ಹಾಗೆ ಇರಲಿಲ್ಲ. ಆ ಮಟ್ಟಿಗಿನ ನಾನ್ ಅಕ್ಯುಮುಲೇಷನ್ ಅಂತ ಕರಿತೀವಿ, ಅಪರಿಗ್ರಹ. ಅಂದರೆ ಈ ಇವತ್ತಿನ ಒಂದು ಬಾರಿ ಒಂದು ಹೊತ್ತಿನ ಊಟಕ್ಕಿಂತ ಹೆಚ್ಚು ಅಕ್ಯುಮುಲೇಟ್ ಮಾಡಿದಾಗ ವ್ಯಾಮೋಹವನ್ನು ಹೊಂದಿ ಎರಡನೇ ಊಟದ್ದು ಕೂಡ ಸಂಗ್ರಹ ಮಾಡಿದಾಗ ಅವರಿಗೆ ಆಸೆ ಮೂಡಬಹುದು. ಏನಂತ, ನಾಳೆದು ಇವತ್ತೇ ಕಲೆಕ್ಟ್ ಮಾಡೋಣ, ನಾಳೆದು ಇವತ್ತನ್ನೇ ಸಂಗ್ರಹ ಮಾಡಿ ಇಟ್ಕೊಂಡ್ರೆ, ಕೂಡಿಟ್ಕೊಂಡ್ರೆ ನಾಳೆಗೆ ತುಂಬ ಸುಲಭವಾಗುತ್ತೆ, ನಾಳೆ ಭಿಕ್ಷೆ ಬೇಡುವಂತಹ ಒಂದು ಅವಶ್ಯಕತೆ ಇರೋದಿಲ್ಲ ಅನ್ನುವಂಥ ಆ ಒಂದು ಆಸೆ ಚಿಗುರೊಡೆದಬಹುದು. ಸೊ ಹಾಗಾಗಿ ಅದು ತಪ್ಪು ಅಂತ ಹೇಳ್ತಾರೆ. Except in few cases like rainy season, ಮಳೆಗಾಲ, ಇಂಥ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಬಿಟ್ಟರೆ ಬೇರೆಲ್ಲ ಸಂದರ್ಭಗಳಲ್ಲೂ ಆಯಾ ಒಂದು ಸಂದರ್ಭಕ್ಕೆ ತಕ್ಕಂತೆ ಮಾತ್ರ ಭಿಕ್ಷೆ ಬೇಡಿ ಅವುಗಳನ್ನು, ವಸ್ತುಗಳನ್ನು ಅಥವಾ ಆಹಾರವನ್ನು ಕೂಡ ಈ ತೀರ ಈ ಥರ ಸಂಗ್ರಹ ಮಾಡಬಾರದಿತ್ತು. ಅವಶ್ಯಕತೆ ಇದ್ದಲ್ಲಿ ಮಾತ್ರ ಮಾಡಬೇಕಾಗಿತ್ತು. ಸೊ ಇದು ಅಪರಿಗ್ರಹ ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆ ಒಂದು ಆಸೆಯನ್ನು ತ್ಯಜಿಸೋದಕ್ಕೆ, ಸಂಪತ್ತನ್ನು ತ್ಯಜಿಸೋದಕ್ಕೆ ಒಂದು ಅನುಕೂಲಕರ ಆಗಿತ್ತು ಅಂತಲೇ ಹೇಳಬಹುದು. ನೆಕ್ಸ್ಟ್ ಒನ್ ಬ್ರಹ್ಮಚರ್ಯ, ಚಾಸ್ಟಿಟಿ ಅಥವಾ ಸೆಲಿಬಸಿ, ಅಂದರೆ ಪರಿಶುದ್ಧ ಜೀವನ. ಪರಿಶುದ್ಧ ಜೀವನವನ್ನು ನಡೆಸಬೇಕು ಅಂತ ಹೇಳಿದ್ರೆ ಇಂದ್ರಿಯ ನಿಗ್ರಹ ಪಾಲನೆ ಮುಖ್ಯವಾದಂಥದ್ದು. ಇಂದ್ರಿಯಗಳು ಆಸೆ ಆಗ್ತಾ ಇರುತ್ತೆ, ಉದ್ವೇಗಗಳು ಬರ್ತವೆ, ಕೋಪ, ತಾಪ ಇಂಥವುಗಳೆಲ್ಲ, ಮೋಹ, ವ್ಯಾಮೋಹ ಇಂಥವುಗಳೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಅಂಥವುಗಳನ್ನು ತ್ಯಜಿಸಬೇಕು. ಆಸೆ, ಬೇರೆ ಬೇರೆ ರೀತಿಯಾದಂತಹ ಆಸೆಗಳು ಬರ್ತವೆ, ಮಾನಸಿಕ ಆಸೆಗಳು, ಮನೋ ಆಸೆಗಳು. ಆ ಒಳ್ಳೆಯ ಒಂದು ದೃಶ್ಯಗಳನ್ನು ನೋಡಬೇಕು, ಒಳ್ಳೆಯವ್ರನ್ನ ನೋಡಬೇಕು, ಚೆನ್ನಾಗಿರೋರು ನೋಡಬೇಕು, ಚೆನ್ನಾಗಿರುವಂತಹ ಒಂದು ಮನೆಯನ್ನು ನೋಡಬೇಕು, ಇರಬೇಕು, ಸುತ್ತಮುತ್ತ ಹೀಗಿರಬೇಕು, ಈ ರೀತಿಯಾದಂಥ ಆಸೆಗಳು ಬರ್ತವೆ. ಉದ್ವೇಗಗಳು, ಕೋಪ, ಕ್ರೋಧ ಮತ್ತು ಪ್ರೀತಿ, ಪ್ರೇಮ, ಪ್ರಣಯ ಇಂಥವುಗಳೆಲ್ಲವುಗಳನ್ನು ನಿಗ್ರಹಿಸುವುದೇ ಬ್ರಹ್ಮಚರ್ಯ. ಅದಕ್ಕೆ ಶೀಲಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿ ಅವರು ಬೋಧನೆ ಮಾಡಿದ್ರು. ಅಂದರೆ ಜಿತೇಂದ್ರಿಯನಾಗುವುದೇ ಇದರ ಉದ್ದೇಶ. ಐದನೇ ತತ್ವದ ಉದ್ದೇಶ ಜಿತೇಂದ್ರಿಯನಾಗುವುದು. ಸನ್ಯಾಸತ್ವ ಪಾಲನೆಯಿಂದ ಮಾತ್ರ ಈ ಬ್ರಹ್ಮಚರ್ಯ ಅನ್ನೋದು ಸಾಧ್ಯ. ಸೊ ಹಾಗಾಗಿ ಈ ಐದು ಪ್ರಮುಖವಾದಂತಹ ತತ್ವಗಳು, ಇವುಗಳಲ್ಲಿ ನಾಲ್ಕು, ಮೊದಲ ನಾಲ್ಕು ತತ್ವಗಳಾದಂತಹ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಇವುಗಳನ್ನು ಪಾರ್ಶ್ವನಾಥ ಬೋಧನೆ ಮಾಡ್ದ.
ಇಪ್ಪತ್ತ್ಮೂರನೆಯ ತೀರ್ಥಂಕರನಾದಂತಹ ಪಾರ್ಶ್ವನಾಥ ಇದನ್ನು ಬೋಧನೆ ಮಾಡಿದ್ದಿದ್ದು. ಸೊ ಹಾಗಾಗಿ ಇವುಗಳು ನಂತರ ಐದನೇದು ಬ್ರಹ್ಮಚರ್ಯವನ್ನು, ಐದನೇ ತತ್ವವಾದಂಥ ಬ್ರಹ್ಮಚರ್ಯವನ್ನು ಮಹಾವೀರನು ಸೇರಿಸಿ ಬೋಧನೆ ಮಾಡ್ದ. ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಕೂಡ ಅದನ್ನು ಕರೆದ. ಸೊ ಹೀಗೆ ಮೊದಲ ನಾಲ್ಕು ತತ್ವಗಳ ಜೊತೆಗೆ ಮತ್ತೊಂದನ್ನು ಸೇರಿಸಿ, ಬ್ರಹ್ಮಚರ್ಯವನ್ನು ಸೇರಿಸಿ ಸೇರ್ಪಡೆ ಮಾಡಿ ಐದು ಪಂಚ ಪ್ರತಿಜ್ಞೆಗಳು ಅಥವಾ ಐದು ಮಹಾವ್ರತಗಳನ್ನು, ಮಹಾತತ್ವಗಳನ್ನು ಜೈನ ಧರ್ಮ ಹೊಂದಿದೆ. ಮನುಷ್ಯನು ಈ ಪ್ರಾಪಂಚಿಕ ಬಂಧನದಿಂದ ಮುಕ್ತನಾಗಬೇಕಾದರೆ ತಾನು ಧರಿಸುವ ಉಡುಪೂ ಸೇರಿದಂತೆ ಪ್ರತಿಯೊಂದು ಬಾಹ್ಯ ವಸ್ತುಗಳನ್ನು ಕೂಡ ದೂರವಿರಿಸಬೇಕು ಅಂಥೇಳಿ ಅವನು ಬೋಧನೆ ಮಾಡ್ತಾನೆ. ಎಲ್ಲವುಗಳನ್ನು ಮಾನಸಿಕವಾಗಿ ಮುಕ್ತವಾಗಬೇಕು ಮತ್ತು ದೈಹಿಕವಾಗಿಯೂ ಕೂಡ ಎಲ್ಲ ಆಸೆಗಳಿಂದ ಮುಕ್ತವಾಗಿರಬೇಕು ಅನ್ನುವಂಥದ್ದನ್ನು ಅವನು ಬೋಧನೆ ಮಾಡ್ದ. ಇನ್ನು ಪ್ರಮುಖವಾದಂಥದ್ದು ಜೈನ ಧರ್ಮದ ತ್ರಿರತ್ನಗಳು ಅಂಥೇಳಿ. ಇದರಲ್ಲಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರೆ ಅಂತ, right belief, right knowledge, right conduct ಅಂತ. ಸಮ್ಯಕ್ ದರ್ಶನ ಅಂತ ಹೇಳಿದ್ರೆ ಒಳ್ಳೆಯ ನಂಬಿಕೆ ಅಥವಾ ಸದ್ವಿಶ್ವಾಸ. ಸಮ್ಯಕ್ ಜ್ಞಾನ ಅಂದರೆ ಒಳ್ಳೆಯ ಜ್ಞಾನ. ಹಾಗೆ ಸಮ್ಯಕ್ ಚಾರಿತ್ರ ಅಂತ ಹೇಳಿದ್ರೆ ಒಳ್ಳೆಯ ನಡತೆ, ಆಚಾರ ಅಥವಾ ಸತ್ಕಾರ್ಯ ಅಂಥೇಳಿ. ಈ ಮಹಾವೀರನು ವೇದಗಳು ಮತ್ತು ವೈದಿಕ ಆಚರಣೆಗಳನ್ನು, ಸಂಸ್ಕಾರಗಳನ್ನು ತಿರಸ್ಕಾರ ಮಾಡ್ದ. ಅವನು ಹಲವಾರು ರೀತಿಯಾದಂತಹ ಜ್ಞಾನಗಳ ಮೂಲಗಳನ್ನು ಅವನು ನೋಡಿ ಒಳ್ಳೆಯ ಜ್ಞಾನವನ್ನೇ ಆಯ್ಕೆ ಮಾಡ್ಕೋಬೇಕು, ಒಳ್ಳೆಯ ನಡತೆಯನ್ನು ಅನುಸರಿಸಬೇಕು, ಆಚಾರಗಳನ್ನು ರೂಢಿಸ್ಕೋಬೇಕು ಅಂಥೇಳಿ ಇವನು ಬೋಧನೆಯನ್ನು ಮಾಡ್ದ. ಹಾಗೆ ಇವರ ಮುಖ್ಯವಾದಂತಹ ಒಂದು ತತ್ವ ಅಂತ ಹೇಳಿದ್ರೆ ಅಹಿಂಸಾ ಪರಮೋ ಧರ್ಮ. ಸೊ ಇದರಲ್ಲಿ ಅಹಿಂಸೆಯನ್ನು ಅಹಿಂಸೆಗೆ, ನಾನ್ ವೈಲೆನ್ಸ್ಗೆ ಅತೀ ಹೆಚ್ಚು ಒಂದು ಆದ್ಯತೆಯನ್ನು ಕೊಡಲಾಯಿತು. ಇಲ್ಲಿ ಪ್ರತಿಯೊಬ್ಬನೂ ಪ್ರಾಪಂಚಿಕ ಕರ್ಮ ಆಸೆಗಳ ಬಂಧನದಿಂದ ಬಿಡುಗಡೆ ಹೊಂದಿ ಮೋಕ್ಷ ಅಥವಾ ನಿರ್ವಾಣ ಹೊಂದಬೇಕು ಅಂತ ಹೇಳಿದ್ರೆ ಈ ತ್ರಿರತ್ನಗಳನ್ನು ಪಾಲನೆ ಮಾಡುತ್ತಾ ಇನ್ನಿತರ ಬೋಧನೆಗಳನ್ನೂ ಕೂಡ ಪಾಲನೆ ಮಾಡಬೇಕು ಅಂಥೇಳಿ ಜೈನ ಧರ್ಮ ಹೇಳ್ತದೆ.
ಚಾರಿತ್ರ್ಯ ಅಂತ ಹೇಳಿದ್ರೆ ನೈತಿಕ, ಆದರ್ಶಿಕಯುತವಾದಂತಹ, ಆದರ್ಶಯುತವಾದಂತಹ ಪರಿಶುದ್ಧ ಜೀವನವನ್ನು ನಡೆಸುವುದು. ಈ ಚಾರಿತ್ರ್ಯದಲ್ಲಿ ಅಹಿಂಸೆ ಪ್ರಮುಖವಾದಂಥದ್ದು. ಸತ್ಯ, ಸಾಧುಶೀಲತೆ, ಕಾರ್ಯದಲ್ಲಿ ಪರಿಶುದ್ಧತೆ, ಸಂಸಾರದಲ್ಲಿ ವಿರಕ್ತಿ ಹೊಂದುವಂಥ ಅಂಶಗಳನ್ನು ಈ ತ್ರಿರತ್ನಗಳು ಮತ್ತು ಈ ಪಂಚರಥಗಳು ಇವುಗಳೆಲ್ಲವುಗಳು ಹೊಂದಿವೆ. ಜೈನ ಸನ್ಯಾಸಿಗಳಿಗೆ ಇಂತಹ ಕಠಿಣ ಆಚರಣೆಗಳನ್ನು ಪಾಲನೆ ಮಾಡೋದಕ್ಕೆ ಮಹಾವೀರ ಆದೇಶ ಮಾಡಿದ. ಜೈನ ಧರ್ಮ ಸನ್ಯಾಸ ಮತ್ತು ದೇಹದಂಡನೆಗೆ ಹೆಚ್ಚು ಮಹತ್ವ ಕೊಡ್ತದೆ. ತಪಸ್ಸು, ಉಪವಾಸ ಇವೆರಡೂ ಕೂಡ ಜೈನ ಧರ್ಮದ ಒಂದು ಅವಿಭಾಜ್ಯ ಅಂಗವಾಗಿ ನಿಂತಿವೆ. ಇಲ್ಲಿ ಅಹಿಂಸೆಗೆ ಜೈನ ಧರ್ಮ ಕೊಟ್ಟಷ್ಟು ಪ್ರಾಮುಖ್ಯತೆ ಮತ್ಯಾವ ಧರ್ಮವೂ ಕೂಡ ಕೊಟ್ಟಿಲ್ಲ. ಪ್ರತಿ ಜೀವಿ ಹಾಗೂ ಮರ ಗಿಡಗಳಲ್ಲಿ ಪ್ರಾಣ ಇರೋದ್ರಿಂದ ಅದಕ್ಕೆ ನೋವುಂಟು ಮಾಡಬಾರ್ದು. ನೋವನ್ನುಂಟು ಮಾಡಬಾರ್ದು ಅಂತ ಹೇಳಿದ್ರೆ ಯಜ್ಞ ಯಾಗಾದಿಗಳನ್ನು, ಬಲಿಯನ್ನು ಅವರು ಪ್ರಾಕ್ಟೀಸ್ ಮಾಡಬಾರ್ದು, ಅದಕ್ಕೆ ಪ್ರೋತ್ಸಾಹ ನೀಡಬಾರದು, ಅದನ್ನು ಕ ಅದಕ್ಕೆ ಖಂಡಿಸಿತು. ಪ್ರಾಣಿ ಬಲಿ, ಯಜ್ಞ ಯಾಗಾದಿಗಳನ್ನು ಖಂಡನೆ ಮಾಡ್ತು. ಪ್ರಾಣಿ ದಯೆಯನ್ನು ಒತ್ತಿ ಹೇಳ್ತು. ಅದಕ್ಕೂ ಕೂಡ ಜೀವ ಇದೆ, ಅದಕ್ಕೆ ಅದಕ್ಕೂ ಕೂಡ ನಮಗೆ ಎಷ್ಟು ಹಿಂಸೆ ಆಗುತ್ತೋ ಅವಕ್ಕೂ ಕೂಡ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಪ್ರಾಣಿ ಬಲಿಯನ್ನು ಮಾಡಬಾರ್ದು, ಪ್ರಾಣಿ ದಯೆ ಬಗ್ಗೆ ಒತ್ತಿ ಹೇಳಿತು. ಅದಕ್ಕೇ ಕೆಲವೊಮ್ಮೆ ಯಾವ ಮಟ್ಟಿಗೆ ಜೈನ ಧರ್ಮ ಹೋಯಿತು ಅಂತ ಹೇಳಿದ್ರೆ, ಭೂಮಿಯಲ್ಲಿ ಏನು ಹದ ಮಾಡಿ ಮತ್ತು ಉಳುಮೆ ಮಾಡಿ ಬಿ ಬಿತ್ತನೆ ಮಾಡಿ ಕಳೆ ಕೀಳೋದು ಈ ಥರ ಎಲ್ಲ ಮಾಡಿದಾಗ ವ್ಯವಸಾಯ ಮಾಡುವಂತಹ ಚಟುವಟಿಕೆಗಳಲ್ಲಿ ಕೆಲವೊಮ್ಮೆ ಕೆಲವೊಮ್ಮೆ ಅಲ್ಲ, ಚಟುವಟಿಕೆಗಳಲ್ಲೇನೇ ಹಲವಾರು ಕೀಟಗಳನ್ನು ಕೊಲ್ಲಬೇಕಾಗತ್ತೆ. ಕಳೆಯನ್ನು, ಕೆಲವು ಕಳೆ ಅನ್ನುವಂಥ ಗಿಡ, ಜೀವ ಇರುವಂಥ ಗಿಡಗಳನ್ನು ಕೀಳಬೇಕಾಗತ್ತೆ, ಕೊಲ್ಲಬೇಕಾಗತ್ತೆ. ಸೊ ಹಾಗಾಗಿ ಅದೂ ಕೂಡ ಹಿಂಸೆನೆ ಅಂತ ಹೇಳಿ ಜೈನರು ಕೃಷಿ ಉದ್ಯೋಗವನ್ನು ಅನುಸರಿಸೋದನ್ನು ತಡೆಯಿತು. ಬೌ ಈ ಜೈನ ಧರ್ಮದ ಒಂದು ಅಹಿಂಸಾ ತತ್ವ ಅಷ್ಟರ ಮಟ್ಟಿಗೆ ಪರಮೋಧರ್ಮ ಅಂತ ಅದಕ್ಕೆ ಹೇಳಿದ್ದು. ಅಷ್ಟರ ಮಟ್ಟಿಗೆ ಅಪ್ಪಿತಪ್ಪಿಯೂ ಕೂಡ ಪ್ರಜ್ಞೆ ಇಲ್ಲದೆಯೋ ಅಥವಾ ವಿಚಾರಶೀಲತೆಯಿಂದಲೋ ಮಾಡಲೇಬಾರ್ದು, ಅಹಿಂಸೆಯನ್ನು ಮಾಡಬಾರ್ದು, ನಿಜವಾಗ್ಲೂ ಗೊತ್ತಿದ್ದೇನೂ ಮಾಡಬಾರ್ದು, ಗೊತ್ತಿಲ್ಲದೇನೂ ಮಾಡಬಾರ್ದು ಅನ್ನುವಂತಹ ಒಂದು ಉದ್ದೇಶ ಇದಾಗಿತ್ತು. ಸೊ ಹೀಗೆ ಅವರು ಜೈನ ಧರ್ಮದ ಒಂದು ಆಚರಣೆಗಳಲ್ಲಿ ಪ್ರಮುಖವಾಗಿ ಅಹಿಂಸೆಯನ್ನು ಪಾಲನೆ ಮಾಡೋದಕ್ಕೆ ಕೃಷಿ ಉದ್ಯೋಗವನ್ನು ಅನುಸರಿಸೋದನ್ನು ತಡೆದುಬಿಡ್ತದೆ. ಏಕೆಂದರೆ ಕೃಷಿ ಭೂಮಿಯ ಉಳುಮೆಯಲ್ಲಿ ಹಾಗೂ ಕೊಯ್ಲು ಸಂದರ್ಭಗಳಲ್ಲಿ ಅನೇಕ ಜೀವಿಗಳ ಮತ್ತು ಸಸ್ಯಗಳ ಹಿಂಸೆಗೆ ಕಾರಣ ಆಗಬಹುದು ಅಂತ ಹೀಗೆ ಬೋಧನೆ ಮಾಡ್ತು ಅಂತ. ಹಾಗೆ ಇದು ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಹೊಂದಿದೆ. ಕರ್ಮ ಸಿದ್ಧಾಂತ ಯಾವುದು? ಕರ್ಮ ಕರ್ಮ ಅಂದರೆ ಉತ್ತಮ ಕಾರ್ಯಗಳಿಂದ ದೊರಕುವ ಫಲ. ಈ ಕರ್ಮ ಸಿದ್ಧಾಂತ ಯಾಕೆ ಇಂಪಾರ್ಟೆಂಟು ಅಂತ ಹೇಳಿದರೆ, ಆತ್ಮ ಕುಕರ್ಮಗಳ ಫಲವಾಗಿ ಬಂಧನಕ್ಕೆ ಸಿಲುಕಿಬಿಡುತ್ತೆ. ಸೊ ಹಾಗಾಗಿ ಆ ಕರ್ಮಗಳನ್ನು ನೀವು ಹೊಸ ಕರ್ಮಗಳನ್ನು ಮಾಡದೆ ಅಥವಾ ಅಣ್ ಅವು ಹೊಸ ಕರ್ಮಗಳು ಅಂಟಿಕೊಳ್ಳದೆ ತಡೆಯೋದಕ್ಕೆ ಸನ್ಯಾಸ ಜೀವನ ಅವಶ್ಯಕತೆ ಅಂತ ಹೇಳಿದರು. ಸೊ ಸನ್ಯಾಸ ದೀ ಜೀವನದ ಅವಶ್ಯಕತೆಯನ್ನು ಹಾಗೆ ಹಳೆಯ ಕರ್ಮಗಳನ್ನು ಹೋಗಲಾಡಿಸೋದಕ್ಕೆ ತಪಸ್ಸು ಅಗತ್ಯ ಅಂತ ಬೋಧನೆ ಮಾಡಿದ್ರು. ಸೊ ಹೀಗೆ ಎರಡು ತತ್ವಗಳನ್ನು ಅವರು ಬೋಧನೆ ಮಾಡಿದ್ರು. ಹಾಗೆ ಈ ಧಾರ್ಮಿಕ ಆಚರಣೆಯ ನೆಪದಲ್ಲಿ ನಡೀತಾ ಇದ್ದಂತಹ ಎಲ್ಲ ಇವುಗಳನ್ನ ಯಜ್ಞ ಯಾಗಾದಿಗಳು, ಬಲಿಗಳು ಅಥವಾ ಅಸಮಾನತೆ ಇಂಥವುಗಳೆಲ್ಲವುಗಳನ್ನು ವಿರೋಧಿಸಿ ಒಳ್ಳೆ ಸುಕರ್ಮಗಳಿಗೆ ಅವಕಾಶ ಮಾಡಿಕೊಡುವಂತೆ ಅವರು ಕರೆಯನ್ನು ಕೊಡ್ತಾರೆ. ಜೈನ ಧರ್ಮ ಸಮಾನತೆಯಲ್ಲಿ ನಂಬಿಕೆಯನ್ನು ಹೊಂದಿತ್ತು. ಹಾಗಾಗಿ ಸ್ತ್ರೀಯರಿಗೂ ಕೂಡ ನಿರ್ವಾಣ ಹೊಂದೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಸ್ತ್ರೀಯರಿಗೆ ಯಾವುದೇ ಹಕ್ಕನ್ನು ನಿರಾಕರಿಸುವುದು ಸಾಮಾಜಿಕ ವ್ಯವಸ್ಥೆಗೇ ವಿರುದ್ಧವಾದಂಥದ್ದು ಅಂತ ಹೇಳಿ ಪ್ರತಿಪಾದಿಸಿ ಜೈನ ಸಂಘಗಳಲ್ಲಿ ಅವರನ್ನು ಸೇರಿಸ್ಕೊಂಡ್ರು. ಆ ಥರ ತಾರತಮ್ಯ ಮಾಡಬಾರ್ದು, ಸಮಾನತೆ, ಈಕ್ವಾಲಿಟಿ ಅಂದಮೇಲೆ ಯಾವುದೇ irrespective of caste, creed, sex ಮಾಡಬೇಕು, ಎಲ್ರಿಗೂ ಸಮಾನ ಅಂತ ಘೋಷಣೆ ಮಾಡಬೇಕು. ಹಾಗಾಗಿ ಯಾವುದೇ ಲಿಂಗ, ಜಾತಿ, ಧರ್ಮ ಅಥವಾ ಯಾವುದೇ ಒಂದು ಸ್ಟೇಟಸ್, ಎಕನಾಮಿಕ್ ಸ್ಟೇಟಸ್, ಆರ್ಥಿಕ ಸ್ಥಿತಿಗತಿ, ರಾಜ ಆಗಿದ್ದರೂ ಸೇರಿಸ್ಕೋಬೇಕು, ಹಾಗೆ ಮ ಜನಸಾಮಾನ್ಯ ಆಗಿದ್ದರೂ ಸೇರಿಸ್ಬೇಕು, ಅಥವಾ ಯಾವುದೇ ಒಂದು ಕೆಲಸ ವೃತ್ತಿಯನ್ನು ಮಾಡ್ತಾಯಿದ್ರು ಅವರು ಎಲ್ಲರನ್ನೂ ಕೂಡ ಸೇರಿಸ್ಕೋಬೇಕು ಅಂತಾದಾಗ ಸ್ತ್ರೀಯರನ್ನು ಕೂಡ ಸೇರಿಸಿಕೊಳ್ಳಲು ಇದು ಅವಕಾಶ ಮಾಡಿಕೊಡ್ತು. ಸೊ ಹಾಗಾಗಿ ಅವರನ್ನು ಜೈನ ಸಂಘಗಳಲ್ಲಿ ಸೇರಿಸಿಕೊಳ್ಳಲಾಯಿತು. ತನ್ನ ಒಂದು ಜೈನ ತತ್ವಗಳನ್ನು ಪ್ರಚಾರ ಪ್ರಚಾರ ಮಾಡೋದಕ್ಕೆ ಮಹಾವೀರ ತನ್ನ ಅನುಯಾಯಿಗಳಿಂದ ಕೂಡಿದಂತಹ ಜೈನ ಸಂಘವನ್ನು ಸಂಘಟಿಸ್ತಾರೆ. ಅದರಲ್ಲಿ ಸಂಘದಲ್ಲಿ ಆ ಸಂಘದಲ್ಲಿ ಸ್ತ್ರೀ ಪುರುಷರಿಬ್ಬರೂ ಕೂಡ ಸದಸ್ಯರಾಗಿದ್ದರು.
ಅವನ ಅವನ ಆತ್ಮೀಯ ಹನ್ನೊಂದು ಅನುಯಾಯಿಗಳನ್ನು ಗಣಾಧರರು ಅಂತ ಕರೀತಾರೆ. ಸೊ ಇವರ ಸರಳ ಹಾಗೂ ಶಿಸ್ತುಬದ್ಧ ಜೀವನ ಇತ್ತು ಇವ್ರದ್ದು. ಸನ್ಯಾಸಿಯು ಗುರುವಿನ ಅನುಮತಿ ಇಲ್ಲದೆ ಯಾರದೇ ಮನೆಯಲ್ಲೂ ಕೂಡ ವಾಸ್ತವ್ಯ ಹೂಡುವಂತಿರಲಿಲ್ಲ. ಯಾವತ್ತೂ ಪರ್ಮಿಷನ್ ಇಲ್ದಂಗೆ ಯಾವ ಕೆಲವು ಈ ಸಂಘಕ್ಕೆ ತನ್ನದೇ ಆದಂತಹ ನೀತಿ ನಿಯಮಗಳು ಇದ್ದುವು. ಅವೆಲ್ಲವುಗಳನ್ನು ಅನುಸರಿಸಬೇಕಾಗಿತ್ತು ಅವರು. ಹಾಗೆಯೇ ಬಂದ ಒಂದು ಧರ್ಮ ಭಿಕ್ಷೆಯನ್ನು ಹಂಚಿಕೊಳ್ಬೇಕಾಗಿತ್ತು. ಅವರು ಯಾವುದೇ ವ್ಯಾಪಾರ ವಾಣಿಜ್ಯ ಇವರೆಲ್ಲ ಮಾಡೋಂಗಿರಲಿಲ್ಲ. ಸೊ ಇದರಲ್ಲಿ ಎರಡು ವಿಧವಾದಂತಹ ಒಂದು ಗುಂಪುಗಳಿದ್ವು. ಒಂದು ಸನ್ಯಾಸಿಗಳು ಸಂಪೂರ್ಣವಾಗಿ ಅವರು ಎಲ್ಲವನ್ನೂ ತ್ಯಜಿಸಿ ಈ ಸಂಘದ ಒಂದು ಭಾಗ ಆಗಿದ್ದಂಥವರು. ಮಹಾವೀರನ ಹನ್ನೊಂದು ನಿಷ್ಠಾವಂತ ಅನುಯಾಯಿಗಳಾದಂತಹ ಗಣಾಧರರು ಈ ಸನ್ಯಾಸಿಗಳ ನೇತೃತ್ವ ವಹಿಸಿದರು. ಇವರು ಸರಳ ಮತ್ತು ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದ್ರು. ಯಾರು? ಸನ್ಯಾಸಿಗಳು. ಹಾಗೆ ಸನ್ಯಾಸಿನಿಯರು ಕೂಡ ಇದರಲ್ಲಿ ಸೇರ್ಕೊಂಡಿದ್ರು. ಮಹಾವೀರನ ಸೋದರ ಸಂಬಂಧಿಯ ನೇತೃತ್ವದಲ್ಲಿ ಸ್ತ್ರೀ ಅನುಯಾಯಿಗಳು ಇದ್ದರು. ಇವರು ಕೂಡ ಸರಳ ಮತ್ತು ಶಿಸ್ತುಬದ್ಧ ಜೀವನವನ್ನು ನಡೆಸಬೇಕಾಯಿತು. ಹಾಗೆ ಶ್ರಾವಕ ಶ್ರಾವಕಿಯರು ಇದ್ದರು. ಇವರು ಸಂಸಾರ ಹೊಂದಿದಂತಹ ಮಹಾವೀರನ ಸ್ತ್ರೀ ಮತ್ತು ಪುರುಷ ಅನುಯಾಯಿಗಳಾಗಿದ್ದರು. ಇವರು ಜೈನ ಧರ್ಮದ ಕೆಲವು ತತ್ವಗಳನ್ನು ಮಾರ್ಪಾಡು ಮಾಡಿಕೊಂಡು ಅನುಸರಿಸ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಅವರು ಜನ ಸಾಮಾನ್ಯರ ಜೊತೆಗೆ ಸಾಮಾನ್ಯ ಜೀವನವನ್ನು ನಡೆಸ್ತಾ ಇದ್ದಂಥವ್ರು. ಇವರು ಸನ್ಯಾಸಿಗಳಲ್ಲ, ಶ್ರಾವಕ ಶ್ರಾವಕಿಯರು. ಸೊ ಈ ವರ್ಗದ ಅನುಯಾಯಿಗಳಿಂದಲೇ ಜೈನ ಧರ್ಮ ಭಾರತದಲ್ಲಿ ವ್ಯಾಪಕವಾಗಿ ಪ್ರಚಾರಕ್ಕೆ ಬಂತು ಅಂತ ಹೇಳಬಹುದು. ಹಾಗೆಯೇ ಈ ಜೈನ ಧರ್ಮದಲ್ಲಿ ಸನ್ಯಾಸಿ ಸನ್ಯಾಸಿನಿಯರಿಗೆ ಕಾಣಿಕೆಗಳನ್ನು ಅರ್ಪಿಸುವುದರ ಮೂಲಕ ಜೈನ ಧರ್ಮವನ್ನು ಪ್ರಚುರಪಡಿಸೋದಕ್ಕೆ ಸಹಕಾರ ನೀಡಬೇಕಾಗಿತ್ತು. ಈ ಜನ ಯಾರು ಶ್ರಾವಕ ಶ್ರಾವಕಿಯರಿದ್ರೋ ಅವರು ಸಹಕಾರ ನೀಡಬೇಕಾಗಿತ್ತು. ಹಾಗೆ ಜೈನ ಧರ್ಮದ ಅನುಯಾಯಿಗಳನ್ನು ಆರೋಹಣ ಕ್ರಮದಲ್ಲಿ ವಿಭಾಗ ಮಾಡ್ಬೋದು. ಮೊದಲನೇ ಹಂತ ಅಂತ ಹೇಳಿದ್ರೆ ತೀರ್ಥಂಕರರು ಅಂತ ಕರಿತೀವಿ. ತೀರ್ಥಂಕರರು ಅವರು ಅತ್ಯುನ್ನತ ವರ್ಗದಲ್ಲಿದ್ದಂಥವರು, ಅವರು ಮೋಕ್ಷ ಪಡೆದಂತಹ ಜೈನ ಗುರುಗಳಾಗಿದ್ದರು. ಎಲ್ಲವುಗಳನ್ನು ಅವರು ಗೆದ್ದವರಾಗಿದ್ದರು, ಹಾಗೆ ಮೋಕ್ಷ ಪಡೆದವರಾಗಿದ್ದರು ತೀರ್ಥಂಕರರು. ಸೊ ಜೈನ ಧರ್ಮದಲ್ಲಿ ನಾವು ಇಪ್ಪತ್ನಾಲ್ಕು ತೀರ್ಥಂಕರನ್ನು ಕಾಣ್ತೀವಿ. ಹಾಗೆ ನೆಕ್ಸ್ಟ್ ಹಂತ ಅಂತ ಹೇಳಿದ್ರೆ ಅರಿಹಂತ, ನಿರ್ವಾಣ ಹೊಂದುವ ಹಂತವನ್ನು ತಲುಪಿದ ಜೈನ ಅನುಯಾಯಿಗಳನ್ನು ಅರಿಹಂತ ಅಂತ ಕರೀತಾರೆ. ಹಾಗೆ ನೆಕ್ಸ್ಟ್ ಒನ್, ಥರ್ಡ್ ಒನ್ ಆಚಾರ್ಯ ಅಂತ. ಜೈನ ಸನ್ಯಾಸಿಗಳ ಮುಖ್ಯಸ್ಥನನ್ನು ಆಚಾರ್ಯ ಅಂತ ಕರೀತಾರೆ.
ಹಾಗೆ ಅದರ ಕೆಳ ಇದರಲ್ಲಿ ವಿಭಾಗದಲ್ಲಿದ್ದಂಥವರು ಉಪಾಧ್ಯಾಯ. ಜೈನ ಮುನಿಗಳು ಅಥವಾ ಜೈನ ಗುರುಗಳನ್ನು ಉಪಾಧ್ಯಾಯ ಅಂತ ಕರೀತಾರೆ. ಹಾಗೆ ಅತ್ಯಂತ ಕೆಳ ಇದರಲ್ಲಿ ಒಂದು ಆರೋಹಣ ಕ್ರಮದಲ್ಲಿ ಜೈನ ಅನುಯಾಯಿಯನ್ನು ಸಾಧು ಅಂತ ಕರೀತಾ ಇದ್ರು. ಇದು ಉಳಿದ ಜೈನ ಸಮುದಾಯವನ್ನು ಒಳಗೊಂಡಿತ್ತು ಅಂತ ಹೇಳ್ಬೋದು. ಸೊ ಹಾಗೆಯೇ ಈ ಒಂದು ಜೈನ ಧರ್ಮ ಎಲ್ಲ ಕಡೆ ಹಬ್ಬಿತು, ಭಾರತದಾದ್ಯಂತ ಹಬ್ಬಿತು ಅಂತ ಹೇಳ್ಬೋದು. ಈಗಲೂ ಕೂಡ ನಾವು ದಕ್ಷಿಣ ಭಾರತದಲ್ಲಿ ಮತ್ತು ಉತ್ತರ ಭಾರತದ ರಾಜಸ್ಥಾನ್ ಇಲ್ಲೆಲ್ಲನೂ ಕೂಡ ಈಗಲೂ ಕೂಡ ನಾವು ಕಾಣ್ತೀವಿ. ಆದರೆ ಮಹಾವೀರನ ನಿಧನದ ನಂತರ ಮತ್ತು ಆ ನಂತರದ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಭೀಕರ ಕ್ಷಾಮ ಉಂಟಾಗಿದ್ದರಿಂದ ಜೈನ ಯತಿಗಳು ಗಂಗಾ ಬಯಲಿನಿಂದ ದಕ್ಷಿಣಕ್ಕೆ ವಲಸೆ ಹೋಗುವಂತಾಯಿತು. ಅದರ ಪರಿಣಾಮವಾಗಿ ಜೈನ ಧರ್ಮ ಎರಡು ಪಂಥಗಳಾಗಿ ವಿಭಾಗ ಆಯಿತು. ಒಂದನೇದು ಶ್ವೇತಾಂಬರ, ಇನ್ನೊಂದು ಮತ್ತೊಂದು ದಿಗಂಬರರು ಅಂಥೇಳಿ. ಜೈನ ಯತಿ ಸ್ಥೂಲ ಭದ್ರವನ ಒಂದು ನೇತೃತ್ವದ ಈ ಒಂದು ಪಂಥದ ಅನುಯಾಯಿಗಳು ಶ್ವೇತಾಂಬರರೇನಿದ್ದಾರೆ ಅವರು ಅವನ ನೇತೃತ್ವದಲ್ಲಿ, ಸ್ಥೂಲಭದ್ರನ ನೇತೃತ್ವದಲ್ಲಿ ಪಾರ್ಶ್ವನಾಥನ ಬೋಧನೆಗಳಲ್ಲಿ ನಂಬಿಕೆಯನ್ನು ಹೊಂದಿದ್ದಂಥವರು. ಅವರು ಬಿಳಿಯ ವಸ್ತ್ರವನ್ನು ಧರಿಸ್ತಾ ಇದ್ದರು, ವೈಟ್ ಕ್ಲ್ಯಾಡ್ ಅಂತಲೇ ಕರೀತಾರೆ ಅವ್ರನ್ನ. ಹಾಗೆ ದಿಗಂಬರರನ್ನು ನೇಕೆಡ್, ಯಾವುದೇ ವಸ್ತ್ರವನ್ನು ಧರಿಸುವ ಹಾಗಿರಲಿಲ್ಲ ಇವರು. ಮಹಾವೀರನ ಅನುಯಾಯಿಗಳು ಈ ದಿಗಂಬರರಾಗಿದ್ದರು. ಇವರು ಭದ್ರಬಾಹುವಿನ ನೇತೃತ್ವದಲ್ಲಿ ದಕ್ಷಿಣ ಭಾರತಕ್ಕೆ ಬಂದು ಜೈನ ಯತಿಗಳು ಮಹಾವೀರನ ತತ್ವಗಳನ್ನು ಪಾಲಿಸೋದಕ್ಕೆ ಬಂದರು ದಕ್ಷಿಣಕ್ಕೆ. ಇವರು ವಸ್ತ್ರ ಧರಿಸ್ತಾ ಇರಲಿಲ್ಲ, ನೇಕೆಡ್ ಆಗಿರ್ತಾಯಿದ್ರು. ಹಾಗಾಗಿ ಇವ್ರನ್ನ ದಿಗಂಬರರು ಅಂತ ಕರೀತಾರೆ. ಆದರೆ ಇವರು ಕಠಿಣ ಧಾರ್ಮಿಕ ಆಚರಣೆಗಳನ್ನು ಇವರು ಪಾಲನೆ ಮಾಡ್ತಾಯಿದ್ರು. ಸೊ ಹೀಗೆ ಈ ಬೌದ್ಧ ಜೈನ ಧರ್ಮದ ಒಂದು ಬೋಧನೆಗಳನ್ನು ನಾವು ಕಾಣ್ತೇವೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಜೈನ ಧರ್ಮದ ಕೊಡುಗೆಗಳು ಭಾರತದಾದ್ಯಂತ ಹೇಗೆ ಅವು ವಿವಿಧ ಕ್ಷೇತ್ರಗಳಿಗೆ ಕೊಡುಗೆಯನ್ನು ಕೊಟ್ಟು, ಹಾಗೆ ಭಾರತದಿಂದ ಭಾರತದಿಂದ ಆಚೆಗೂ ಕೂಡ ತಮ್ಮ ಕೀರ್ತಿಯನ್ನು ಪಸರಿಸಿತು, ಬೇರೆ ದೇಶಗಳಿಗೂ ಕೂಡ ಇದು ಹರಡಿತು. ಇದರ ಒಂದು ಪರಿಣಾಮವನ್ನು ನಾವು ಒಟ್ಟಾರೆಯಾಗಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.